Salman Khan ಸಿನಿಮಾದಲ್ಲಿ SUDEEP. Kichcha SUDEEP national star ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಬರೀ ಕನ್ನಡದಲ್ಲೇ ಅಷ್ಟೇ ಅಲ್ಲ, ಕಿಚ್ಚನ ಕದರ್ ಏನು ಅನ್ನೋದು ಪರಭಾಷಿಗರಿಗೂ ಗೊತ್ತು. ಅದ್ರಿಂದಲೇ SUDEEPಗೆ ಬರೀ ಸ್ಯಾಂಡಲ್ವುಡ್ ನಲ್ಲಿ ಅಷ್ಟೇ ಅಲ್ಲ, ಪರಭಾಷೆಯಲ್ಲೂ ಡಿಮ್ಯಾಂಡ್ ಜಾಸ್ತಿ. ಇದೀಗ SUDEEP ಬಗ್ಗೆ ಬಾಲಿವುಡ್ ಅಡ್ಡಾದಿಂದ ಹೊಸ ಬ್ರೇಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಅದೇನಪ್ಪಾ ಅಂದ್ರೆ, ಕಿಚ್ಚ ಮತ್ತೊಮ್ಮೆ ಗರ್ಜಿಸಲು ಹೊರಟಿದ್ದಾರೆ. ಅದು ಬಿ ಟೌನ್ ಟೈಗರ್ SALMAN KHAN ಎದುರಿಗೆ ಕನ್ನಡದ ಹೆಬ್ಬುಲಿ ಗರ್ಜಿಸಲಿದೆ ಅನ್ನೋದೇ ತುಂಬಾ ಸ್ಪೆಷಲ್ ನ್ಯೂಸ್. ಹೌದು, ಕರ್ನಾಡ ಮಾಣಿಕ್ಯ ಬಾಯ್ಜಾನ್ ಜೊತೆ ಟೈಗರ್ ಜಿಂದಾ ಹೇ ಸಿನಿಮಾದಲ್ಲಿ ನಟಿಸಲಿದ್ದಾರೆ. ಈ ವಿಷಯವನ್ನ ಕಿಚ್ಚನ ಕಡೆಯಿಂದ ಔಟ್ ಆಗಿಲ್ಲ. ಆದ್ರೂ ಟೈಗರ್ ಜಿಂದಾ ಹೇ ಸಿನಿಮಾದ ವಿಕಿಯ ಕಾಸ್ಟ್ ಲಿಸ್ಟ್ ನಲ್ಲಿ SUDEEP ಹೆಸರು ಮತ್ತು ಫೋಟೋ ನೋಡ್ಬೋದು. ಕಬೀರ್ ಖಾನ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಿದ್ದು, ಮೋಸ್ಟ್ ಪ್ರೊಬಾಬಲಿ ಕಿಚ್ಚ ಖಳನಟನಾಗಿ ಟೈಗರ್ ಮುಂದೆ ಗರ್ಜಿಸಬಹುದು. ಒಟ್ನಲ್ಲಿ ಬಾಲಿವುಡ್ ಬಾಯ್ಜಾನ್ ಜೊತೆ ಕಿಚ್ಚ ಸ್ಕ್ರೀನ್ ಶೇರ್ ಮಾಡ್ತಿರೋದು ಕಿಚ್ಚನ ಅಭಿಮಾನಿಗಳಿಗೆ ಖುಷಿ ತಂದಿದೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot colour talkies dot ಕಾಮ್ಗೆ log on ಮಾಡಿ.